ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬಿಜೆಪಿ ಕಡೆಯಿಂದ ಹದಿನೇಳು ಪ್ಲಸ್ ಎರಡು ಅಂದ್ರೆ ಹತ್ತೊಂಬತ್ತು ಸ್ಥಾನವನ್ನ ಗೆದ್ದಿರುವಂಥದ್ದು ಬಿಜೆಪಿ. ಕಳೆದ ಬಾರಿ ಹೋಲಿಕೆ ಮಾಡಿದ್ರೆ ಈ ಬಾರಿ ಕಡಿಮೆ ಸೀಟ್ಗಳಾಗಿವೆ. ಸೊ ಈ ಗೆಲುವು ಆಗಿರುವಂತಹ ಹಿನ್ನೆಲೆಯಲ್ಲಿ ಬಿಜೆಪಿಯ ನಾಯಕರು ಮಾತನಾಡಿದ್ದಾರೆ. ಯಾರೆಲ್ಲ ಏನ್ ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಆಗ್ತಾ ಇದೆ. ಈಗಾಗಲೇ ಹತ್ತು ಅಥವಾ ಹನ್ನೆರಡು ರೌಂಡ್ಸ್ ಇಡೀ ದೇಶದಲ್ಲಿ ರಿಸಲ್ಟ್ ಬರ್ತಾ ಇದೆ. ಬಿಜೆಪಿ ಕೂಡ ಎನ್ ಡಿ ಎ ಮುನ್ನೂರ ಆಸ್ಪಾಸಲ್ಲಿದೆ. ನಾವು ಈ ಬಾರಿ ಮುನ್ನೂರ ಐವತ್ತು ಸ್ಥಾನಗಳನ್ನ ಎನ್ ಡಿ ಎ ದಾಟುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿ.
ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸಂಪೂರ್ಣವಾಗಿ ಬಹುಮತನ ಪಡೆದಿರ್ತಕ್ಕಂಥದ್ದು. ಇನ್ನೂರ ತೊಂಬತ್ತೈದಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಮಿತ್ರಕೂಟ ಮುನ್ನಡೆಯನ್ನು ಸಾಧಿಸಿರ್ತಕ್ಕಂಥದ್ದು. ಒಂದಂತೂ ಸ್ಪಷ್ಟವಾಗಿದೆ, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಕಾಂಗ್ರೆಸ್ಸೇತರ ಪಕ್ಷ ಭಾರತೀಯ ಜನತಾ ಪಾರ್ಟಿ ಮೂರನೇ ಬಾರಿಗೆ, ಸತತವಾಗಿ ಮೂರನೇ ಬಾರಿಗೆ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಪಡ್ತಕ್ಕಂಥ ವಿಚಾರ. ಕರ್ನಾಟಕ ರಾಜ್ಯದಲ್ಲೂ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಟ್ಟಾಗಿ ನಾವು ಚುನಾವಣೆಯನ್ನು ಎದುರಿಸಿ ಇವತ್ತು ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಹದಿನೇಳು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ, ಎರಡು ಕ್ಷೇತ್ರದಲ್ಲಿ ಇವತ್ತು ಜೆಡಿಎಸ್ ಪಕ್ಷ ಗೆದ್ದಿದೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಪ್ಪತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ತೇವೆ ಅನ್ನುವ ಭ್ರಮನಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷ ಮುಖಭಂಗ ಆಗಿರ್ತಕ್ಕಂಥದ್ದು ಸ್ಪಷ್ಟ.
ಒಮ್ಮೆ ಮೋದಿ ಅನ್ನೋದಕ್ಕೆ ಜನ ಮನ್ನಣೆ ಕೊಟ್ಟಿದ್ದಾರೆ. ನಿರೀಕ್ಷೆಯಷ್ಟು ಸೀಟ್ಗಳಲ್ಲಿ ಈಗ ನಾವು ಲೀಡ್ ಇಲ್ಲ. ನಾವೇನು B J P it's alone ಮುನ್ನೂರಕ್ಕೂ ಹೆಚ್ಚು ಸ್ಥಾನ, ಮುನ್ನೂರೈವತ್ತು ಅಂತ ಅಂದ್ಕೊಳ್ತಿದ್ವಿ, ಆ ಸ್ತರದಲ್ಲಿ ಲೀಡ್ ಇಲ್ಲ. ಆದರೆ ಮತ್ತೊಮ್ಮೆ ಮೋದಿ ಅನ್ನೋದಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಆರಂಭಿಕ ಹಂತ ಇರೋದ್ರಿಂದ ಈಗಲೇ ಹೇಳೋಕ್ಕಾಗಲ್ಲ. ಒಂದು ಗಂಟೆ ಹೊತ್ತಿಗೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ, ಅದು ನನಗೆ ವಿಶ್ವಾಸ ಇದೆ. ಈ ಹಿಂದೆ ಹತ್ತೊಂಬತ್ತು ಮತ್ತು ಹದಿನಾಲ್ಕರ ಈ ಚುನಾವಣೆ ಸಂದರ್ಭದಲ್ಲೂ ಹತ್ತು ಹನ್ನೊಂದು ಗಂಟೆಗೆ ಇದೇ ಥರದ ವಾತಾವರಣ ಇತ್ತು. ಆಮೇಲೆ ಒಂದು ಗಂಟೆ ನಂತರ, ಎರಡು ಗಂಟೆ ನಂತರ.
ಕೆಲವು ವಿಧಾನಸಭಾ ಕ್ಷೇತ್ರಗಳು, ಪ್ರತಿಯೊಂದು ಇದರಲ್ಲಿ ಕೆಲವು ವಿಧಾನಸಭಾ ಕ್ಷೇತ್ರಗಳು, ಕೆಲವು ಏರಿಯಾಗಳು ಇನ್ಕೇನ ಕಾರಣದಿಂದ ನೆಗೆಟಿವ್ ಇರ್ತವೆ. ಅದು ಒಟ್ಟಾರೆ ಬಹುತೇಕ ಅವು ಮೊದಲು ಬಂದಿರಬಹುದು ಅಷ್ಟೇ. ಅದರ್ವೈಸ್ ಮೋದಿ ಅವರದ್ದು ಕಳೆದ ಬ ನೋಡಿ, ಪ್ರಜಾಪ್ರಭುತ್ವ ಇದು. ಈಗ ನಮಗೊಂದು ಉದಾಹರಣೆಗೆ ಹೇಳೋದು ನಾನು, ನಮಗೊಂದು ಐವತ್ತು ಅರವತ್ತು ಪರ್ಸೆಂಟ್ ಜನ ಓಟ್ ಹಾಕಿ ನಲವತ್ತು ಪರ್ಸೆಂಟ್ ಜನ ಪ್ರತಿ ಸರ್ತಿ ವಿರುದ್ಧ ಹಾಕ್ತಾರೆ. Hundred percent one one sided ಆಗಲ್ಲ ಯಾವಾಗಲೂ. ಸೊ ಅದರಲ್ಲಿ ಯಾವುದು ಲಾಸ್ಟ್ ಟೈಮ್ ಅವ್ರ ವಿರುದ್ಧ
ಬೆಳಗಾವಿ ಜನತೆಗೆ ನಾನು ಋಣಿಯಾಗಿದ್ದೇನೆ. ಬಹಳ ಪ್ರೀತಿ ವಿಶ್ವಾಸ ತೋರಿಸಿ ಅತಿ ಹೆಚ್ಚು ಮತಗಳನ್ನು ಗೆಲ್ಲಿಸಿದ್ದಾರೆ. ಅವ್ರಿಗೆ ನಾನು ಚಿರಋಣಿಯಾಗಿದ್ದೇನೆ. ಬೆಳಗಾವಿಯನ್ನು ಒಂದು ಮಾದರಿ ಲೋಕಸಭಾ ಕ್ಷೇತ್ರ ಮಾಡಲಿಕ್ಕೆ ಕಟಿಬದ್ಧನಾಗಿ.
ನಿರೀಕ್ಷೆ ಇದೆ, ಗೆಲ್ತೀವಿ. ಈ ದೇಶದ ಪ್ರಧಾನಿಗಳು.
ವ್ಯಕ್ತಿ ಅನ್ಯಾಯದ ವ್ಯಕ್ತಿಗೆ ಟಿಕೆಟ್ ಕೊಟ್ಟ ನಂತರ ಬಿಜೆಪಿ ಅವರು ಎಲ್ಲ ಸಾಮಾನ್ಯ ಕಾರ್ಯಕರ್ತರ ಸಹಿತ ತಮ್ಮ ಸ್ವಂತ ದುಡ್ಡಿನಿಂದ ಸ್ವಂತ ಮನೆಯಿಂದ ಊಟ ಮಾಡಿ ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರ ಬಂದಂತ ಕ್ಯಾಂಡಿಡೇಟ್ ಸೋಲಿಸ್ಯಾರ. ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಗೆಲುವು ಮತ್ತು ರಾಜ್ಯದ ಮತ್ತು ಏನದ ಮ- ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಸೋಲು. ಅಂಗನವಾಡಿ ಕಾರ್ಯಕರ್ತ ಪ್ರತಿಯೊಬ್ಬರಿಂದ ಒಂದ್ ಲಕ್ಷ ಎರಡು ಲಕ್ಷ ವಸೂಲು ಮಾಡಿದಂತ ಒಂದು ಅವರ ಶಾಪದಿಂದ ಇವತ್ತು ಸೋಲಾಗೈತಿ ಮತ್ತು ಬೆಂಗಳೂರಿನ ಮಹಾನಾಯಕನ ದುರಹಂಕಾರದಿಂದ ಸೋಲಾಗೈತಿ. ವ್ಯಕ್ತಿ ಅನ್ಯಾಯದ ವ್ಯಕ್ತಿಗೆ ಟಿಕೆಟ್ ಕೊಟ್ಟ ನಂತರ ಬಿಜೆಪಿ ಅವರು ಎಲ್ಲ ಸಾಮಾನ್ಯ ಕಾರ್ಯಕರ್ತರ ಸಹಿತ ತಮ್ಮ ಸ್ವಂತ ದುಡ್ಡಿನಿಂದ ಸ್ವಂತ ಮನೆಯಿಂದ ಊಟ ಮಾಡಿ ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರ ಬಂದಂತ ಕ್ಯಾಂಡಿಡೇಟ್ ಸೋಲಿಸ್ಯಾರ. ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಗೆಲುವು ಮತ್ತು ರಾಜ್ಯದ ಮತ್ತು ಏನದ ಮ-
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.